ತುಂಗಭದ್ರಾ ಶ್ರಮಿಕ ಸ್ಮಾರಕದ ಸುತ್ತಮುತ್ತ ಅಭಿವೃದ್ಧಿಯ ಅಗತ್ಯ. ತುಂಗಭದ್ರಾ ಯೋಜನೆಯ ನಿರ್ಮಾಣದಲ್ಲಿ ಪ್ರಾಣತ್ಯಾಗ ಮಾಡಿದ ಶ್ರಮಿಕರ ಗೌರವಾರ್ಥವಾಗಿ ನಿರ್ಮಿಸಲಾದ ಸ್ಮಾರಕ ಕಂಬವು ಅವರ ಪರಿಶ್ರಮ ಮತ್ತು ತ್ಯಾಗವನ್ನು ಸ್ಮರಿಸುವ ಪವಿತ್ರ ಸ್ಥಳವಾಗಿದೆ. ಆದರೆ ಈ ಸ್ಮಾರಕದ ಸುತ್ತಮುತ್ತಲಿನ ಪರಿಸರ ಇನ್ನಷ್ಟು ಸುಂದರವಾಗಿ ಅಭಿವೃದ್ಧಿ ಹೊಂದಬೇಕಾಗಿದೆ ಎಂಬುದು ಸ್ಥಳೀಯರು ಹಾಗೂ ಪ್ರವಾಸಿಗರ ಒಪ್ಪಿಗೆಯ ಮಾತಾಗಿದೆ. ಸ್ಮಾರಕದ ಸುತ್ತಲೂ ಸುಂದರ ಉದ್ಯಾನ, ಸುಗಮ ಪಾದಚಾರಿ ಮಾರ್ಗ, ಆರಾಮದಾಯಕ ಕುಳಿತುಕೊಳ್ಳುವ ಸ್ಥಳಗಳು ಹಾಗೂ ಶ್ರಮಿಕರ ತ್ಯಾಗವನ್ನು ವಿವರಿಸುವ ಮಾಹಿತಿ ಫಲಕವನ್ನು ಸ್ಥಾಪಿಸುವುದು ಅಗತ್ಯ. ಇದರಿಂದ ಪ್ರವಾಸಿಗರು ಮತ್ತು ಭಕ್ತಾದಿಗಳಿಗೆ ಈ ಸ್ಥಳದ ಐತಿಹಾಸಿಕ ಮಹತ್ವ ಅರಿಯಲು ನೆರವಾಗುತ್ತದೆ. ಜೊತೆಗೆ ರಾತ್ರಿ ಸಮಯದಲ್ಲಿ ಸೂಕ್ತ ಲೈಟಿಂಗ್ ವ್ಯವಸ್ಥೆ ಮಾಡುವುದು ಹಾಗೂ ಶಿಲ್ಪ ಮತ್ತು ಕಲಾಕೃತಿಗಳ ಮೂಲಕ ಶ್ರಮಿಕರ ಜೀವನವನ್ನ ಪ್ರತಿಬಿಂಬಿಸುವ ವ್ಯವಸ್ಥೆ ಕಲ್ಪಿಸಬೇಕು. ಈ ಸ್ಮಾರಕದ ಸ್ವಚ್ಛತೆ ಮತ್ತು ರಕ್ಷಣೆಯ ಹೊಣೆ ನಾಗರಿಕರ ಮೇಲಿರುವಂತೆಯೇ ಸರ್ಕಾರವು ಪ್ರತಿ ವರ್ಷ ಸಮರ್ಪಣಾ ದಿನಾಚರಣೆಯನ್ನು ಆಯೋಜಿಸಿ ಈ ಸ್ಥಳದ ಮಹತ್ವವನ್ನು ಜನಮನಗಳಲ್ಲಿ ಸಜೀವವಾಗಿರಿಸುವ ಪ್ರಯತ್ನ ಮಾಡಬೇಕು. ಈ ರೀತಿಯ ಸಮಗ್ರ ಅಭಿವೃದ್ಧಿಯಿಂದ ಈ ಸ್ಮಾರಕ ಕೇವಲ ಕಂಬವಲ್ಲ, ತ್ಯಾಗ ಮತ್ತು ಶ್ರಮದ ಸಂಕೇತವಾಗಿ ಗೌರವ ಸಲ್ಲಿಸುವ ಪವಿತ್ರ ಕ್ಷೇತ್ರವಾಗಬೇಕು. ವಿಡಿಯೋದಲ್ಲಿ ನೋಡುತ್ತಿರುವ ಹಾಗೆ ಮೊದಲಿಗೆ ಬಂದಂತಹ ಪ್ರವಾಸಿಗರು ಕುಳಿತುಕೊಂಡು ವಿಶ್ರಾಂತಿ ಪಡೆಯಲು ಆಸನಗಳ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಯಾವುದೇ ನಿರ್ವಹಣೆ ಇಲ್ಲದೆ ಅದು ಸಹ ಹಾಳಾಗುವ ಪರಿಸ್ಥಿತಿಗೆ ಬಂದಿದೆ. ಸ್ಮಾರಕದ ನಿರ್ಲಕ್ಷ್ಯ ಹೊಣೆ ಯಾರು? ತುಂಗಭದ್ರಾ ಯೋಜನೆಯ ನಿರ್ಮಾಣದಲ್ಲಿ ಪ್ರಾಣ ತ್ಯಾಗ ಮಾಡಿದ ಶ್ರಮಿಕರ ಸ್ಮಾರಕವು ಶ್ರಮ ಮತ್ತು ತ್ಯಾಗದ ಮಹತ್ವವನ್ನ ಸಾರುವ ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಆದರೆ ದುರದೃಷ್ಟವಶಾತ್ ಈ ಸ್ಮಾರಕದ ಸುತ್ತಮುತ್ತ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹಳೆಯ ಉಪಯೋಗಕ್ಕೆ ಬಾರದ ಕಬ್ಬಿಣದ ರಾಡು, ತಗಡು, ಕಲ್ಲು, ಕಟ್ಟಿಗೆಗಳು ಎಸೆಯಲ್ಪಟ್ಟಿದ್ದು ಪರಿಸರ ಅಸ್ವಚ್ಛವಾಗಿದೆ. ಇದು ಸ್ಮಾರಕದ ಗೌರವಕ್ಕೆ ಧಕ್ಕೆಯಾಗುವಂತಹ ವಿಷಯ. ಈ ಪರಿಸ್ಥಿತಿಗೆ ಸ್ಥಳೀಯ ಆಡಳಿತ ನಿರ್ಲಕ್ಷ್ಯವೇ ಕಾರಣವೇ ಅಥವಾ ಈ ಜಾಗ ಅವರ ಗಮನಕ್ಕೆ ಬಂದಿಲ್ಲವೋ ಎಂಬ ಪ್ರಶ್ನೆಗಳು ಉದ್ಭವಿಸುತ್ತವೆ. ಯಾವುದೇ ಕಾರಣಕ್ಕೂ ಇಂತಹ ತ್ಯಾಗ ಸ್ಥಳದ ಸುತ್ತ ಅಸಂಬಂಧಿತ ವಸ್ತುಗಳು ಎಸೆಯುವುದು ನಾಚಿಕೆಗೇಡಿನ ಸಂಗತಿ. ಪ್ರಮುಖ ಪ್ರಶ್ನೆಗಳು: ಈ ಪ್ರದೇಶದ ಜವಾಬ್ದಾರರು ಯಾರು? ಸ್ಥಳೀಯ ಆಡಳಿತ ಈ ಪರಿಸರದ ಸ್ವಚ್ಛತೆಗೆ ಗಮನ ಹರಿಸುತ್ತದೆಯೇ? ಪುರಾತನ ಮಹತ್ವದ ಈ ಸ್ಮಾರಕದ ಸುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಡಲು ಸರ್ಕಾರ ಮತ್ತು ನಾಗರಿಕರು ಏನೆಲ್ಲ ಮಾಡಬಹುದು? ಇಂತಹ ಸ್ಮಾರಕಗಳು ನಮ್ಮ ಇತಿಹಾಸದ ಸಂಜೀವಿನಿಯಾಗಬೇಕು. ಅವು ನಿರ್ಲಕ್ಷ್ಯಕ್ಕೆ ಒಳಗಾಗುವಂತಾಗಬಾರದು. ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಂಡು ಶ್ರಮಿಕರ ಬಲಿದಾನಕ್ಕೆ ಯೋಗ್ಯ ಗೌರವ ಸಲ್ಲಿಸುವಂತೆ ಮಾಡಬೇಕು.